ಎಲ್ಲರಿಗೂ ನಮಸ್ಕಾರ. Mr Nagaraj Fitness ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮದು ಏಳನೇ ದಿನ ನಡೆದಿದೆ.
ನಾವೀಗ ಹದಿನೈದು ಪುಷಪ್ ಮಾಡಾಕತ್ತೀವಿ. ಪುಷಪ್ ಯಾವಾಗ ಭೀ ಸ್ಲೋ ಮಾಡಬೇಕು. ಇದು ನಮ್ಮದು ಎರಡನೇ ಸೆಟ್ಟು. ಹದಿನೈದು ಪುಷಪ್ ಮಾಡಿದೆ ಅಂದ್ರೆ ಮೂವತ್ತು ಪುಷಪ್ ಆತ ಗೆಳೆಯರೆ. ಪುಷಪ್ ಯಾವಾಗ ಭೀ ಏಟ್ ಸ್ಲೋ ಮಾಡ್ತೀರಿ ಅಷ್ಟು ಚಲೋ. ಈಗ ನಮ್ಮದು ಡೈಮಂಡ್ ಪುಷಪ್ ನಡೆದಿದೆ. ಇದು ಭೀ ಮೂವತ್ತು ಸಾರಿ ಮಾಡ್ತೀನಿ ಗೆಳೆಯರೆ. ಹದಿನೈದು ಹದಿನೈದು ಎರಡು ಸೆಟ್ಟ. ಇದು ಎರಡನೇ ಸೆಟ್ಟು ಡೈಮಂಡ್ ಪುಷಪ್ಪು ಮೂವತ್ತು ಆಗ್ತದ. ಈಗ ನಮ್ಮದು ಐವತ್ತು ಊಟ ಬೈಟ್ ನಡೆದಿದೆ. ಎಷ್ಟು ಊಟ ಬೈಟ್ ಹೊಡಿತೀವೋ ಅటు ನಮಗೆ ಚಲೋ. ಅದರಿಂದ ಕಾಲು ಮಜಬೂತ್ ಆಗ್ತದೆ ಗೆಳೆಯರೆ. ಈ ವಿಡಿಯೋ ನೋಡಿ ಸುಮ್ಮ ಕೂಡಬೇಡ್ರಿ ಗೆಳೆಯರ ಮನೆಯಲ್ಲಿ. ನೀವು ಭೀ ಬೆಳಗ್ಗೆ ಜಲ್ದಿ ಎದ್ದು ಎಕ್ಸಸೈಸ್ ಮಾಡಿ. ಇದರಿಂದ ನಿಮ್ಮ ಹೆಲ್ತ್ ಚಲೋ ಆಗ್ತದೆ, ಬಾಡಿ ಭೀ ಫಿಟ್ ಇರ್ತದೆ ಗೆಳೆಯರೆ. ಇದು ಭೀ ಹನುಮಾನ್ ದಂಡ ಗೆಳೆಯರೆ. ಇದು ಭೀ ಹನುಮಾನ್ ದಂಡ್ ಎಕ್ಸಸೈಸ್ ಮಾಡೇ ಮಾಡ್ತೀನಿ.
ಈಗ ನಮ್ಮದು ಚಾಲು ಆಯ್ತು ನೋಡ್ರಿ ಗೆಳೆಯರೆ, ಹನುಮಾನ್ ದಂಡ್. ಫುಲ್ ಬಾಡಿ ಎಕ್ಸಸೈಸ್ ಗೆಳೆಯರೆ ಇದು ಎಕ್ಸಸೈಸು. ನೀವು ಮನೆಯಲ್ಲಿ ಇದು ಟ್ರೈ ಮಾಡಿ ಗೆಳೆಯರೆ. ಈ ಎಕ್ಸಸೈಸ್ ನಿಮಗೂ ಫಿಟ್ ಮಾಡಿಸ್ತದ. ಈಗ ನಮ್ಮ ಎಕ್ಸಸೈಸ್ ಮುಗಿಲಾಕ ಹೊಂಟದ ಗೆಳೆಯರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.